ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕನ್ನಡ ಚಿತ್ರರಂಗದ ಪರವಾಗಿ ಸುಮಾರು 10-12 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಏನು ಆದೇಶವನ್ನು ಮಾಡಿತ್ತು, ಆ ಆದೇಶ ಇವತ್ತು ನೆನೆಗುದಿಗೆ ಬಿದ್ದಿದೆ. ಬಂಡವಾಳಶಾಹಿಗಳು ತಮ್ಮ ಸಿನಿಮಾಗೋಸ್ಕರ ಇಡೀ ಕನ್ನಡ ಚಿತ್ರರಂಗದ ವ್ಯವಸ್ಥೆಯನ್ನು ಹಾಳು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಈ ಒಂದು ಟಿಕೆಟ್ ದರದ ವಿಚಾರ ಏನು ಸಿದ್ದರಾಮಯ್ಯ ಸರ್ಕಾರವರು ಏನು ಆದೇಶವನ್ನು ಮಾಡಿತ್ತು, ಅದಕ್ಕೆ ಇಡೀ ಕರ್ನಾಟಕ ಚಲನಚಿತ್ರರಂಗ ಒಂದು ಒಳ್ಳೆಯ ಹುಮ್ಮಸ್ಸಿನಲ್ಲಿ ಒಂದು ಉತ್ಸಾಹದಲ್ಲಿ ತೊಡಗಿತ್ತು. ಆದರೆ ಇವತ್ತು ದೌರ್ಭಾಗ್ಯದ ವಿಚಾರ, ಇವತ್ತು ಕನ್ನಡ ಚಿತ್ರರಂಗ ಪುನಃ ಒಂದು ಮಂಕು ಬೂದಿಯನ್ನ ಎರಚಿರೋ ಥರ ಆಗಿದೆ. ಹೀಗಾಗಿ ಏನು ಸರ್ಕಾರದ ಆದೇಶವನ್ನ ಬಂಡವಾಳಶಾಹಿಗಳು ಮಲ್ಟಿಪ್ಲೆಕ್ಸ್ಗಳು ಸೇರಿ ತಡೆ ಹಿಡಿದಿದ್ದಾರೆ, ಇದನ್ನು ಧಿಕ್ಕರಿಸಿ ಸರ್ವರಿಗೂ ಸಮಪಾಲು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಅದಕ್ಕೆ ಅವರು ಅಡ್ಡಗೋಡೆಯಾಗಿ ನಿಂತಿದ್ದಾರೆ. ಅದ್ರ ವಿರುದ್ಧವಾಗಿ ನಾವೆಲ್ಲರೂ ಇವತ್ತು ಪುನಃ ಸೇರುವಂತ ಒಂದು ದೌರ್ಭಾಗ್ಯದ ಪರಿಸ್ಥಿತಿ ಒದಗಿ ಬಂದಿದೆ. ಇವತ್ತು ಸಿನಿಮಾ ಅಂತ ಹೇಳಿದ್ರೆ ಕೇವಲ ಶ್ರೀಮಂತರಿಗೆ ಅಥವಾ ಸೂಪರ್ ಸ್ಟಾರ್ಗಳಿಗೆ ಸೀಮಿತ ಅಲ್ಲ. ಇದು ಕನ್ನಡ ಚಿತ್ರರಂಗದಲ್ಲಿ ಪ್ರತಿ ವರ್ಷ ರಿಲೀಸ್ ಆಗ್ತಾ ಇರ್ತಕ್ಕಂಥ ಸುಮಾರು 250 ಸಿನಿಮಾಗಳಿಗೂ ಕೂಡ ಸೀಮಿತ ಆದಂಥದ್ದು. ಹಾಗಾಗಿ ಈ ಸಿನಿಮಾ ಸಿನಿಮಾಗೆ ಉಳಿಬೇಕು, ಕೇವಲ ವ್ಯಾಪಾರವಾಗಿ ಉಳಿದ್ರೆ ಬಹುದಿನಗಳ ಕಾಲ ಕನ್ನಡ ಚಿತ್ರರಂಗ ಉಳಿಯಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆಗಮಿಸಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತು ಏನು ನಾವು ವಾಣಿಜ್ಯ ಮಂಡಳಿಯ ಮುಂದೆ ಕೂತಿದ್ದೀವಿ, ಈ ವಾಣಿಜ್ಯ ಮಂಡಳಿಯ ಮುಂದೆ ಕೂತಿರೋದು ಟಿಕೆಟ್ ದರದ ವಿಚಾರವಾಗಿ ಎರಡನೇ ಬಾರಿ. ಮೊದಲನೇದಾಗಿ ನವೆಂಬರ್ 21ರಿಂದ 28ನೇ ತಾರೀಕುವರೆಗೂ ನಾವೇನು ಧರಣಿಯನ್ನು ಮಾಡಿದ್ವಿ, ಅದರ ಪ್ರತಿಫಲವಾಗಿ ಇವತ್ತು ಸರ್ಕಾರ ನಮಗೆ ಏನೋ ಒಂದು ಹುಮ್ಮಸ್ಸನ್ನು ಕೊಟ್ಟಿತ್ತು, ನಮ್ಮ ಪರವಾಗಿ ನಿಂತಿತ್ತು. ಆದರೆ ಇದಕ್ಕೆ ಕಷ್ಟ ಆಗಿದೆ. ಈ ನಿಟ್ಟಿನಲ್ಲಿ ವಾಣಿಜ್ಯ ಮಂಡಳಿ ಈ ನಿಟ್ಟಿನಲ್ಲಿ ತಕ್ಷಣ ಎಚ್ಚೆತ್ಕೊಂಡು ಏನು ತಡೆ ಹಿಡಿದಿದ್ದಾರೆ ಅದನ್ನ ಕೇವಲ ಇಲ್ಲಿ ಬೆಂಗಳೂರಿನಲ್ಲಿ ಹೈಕೋರ್ಟ್ಗಳಲ್ಲಿ ಓಡಾಡದೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನೇರವಾಗಿ ತಡೆಯಾಜ್ಞೆಯನ್ನ ತೆರವುಗೊಳಿಸಬೇಕು ಅಂತಕ್ಕಂಥ ವಿಚಾರವಾಗಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಯಾಕೆಂತ ಹೇಳಿದ್ರೆ ಚಿತ್ರರಂಗ ಸುಮಾರು 40-50 ಸಾವಿರ ಕುಟುಂಬಗಳನ್ನು ಒಳಗೊಂಡಿದೆ. ಕೇವಲ ನಾಲ್ಕಾರು ಜನ ನಿರ್ಮಾಪಕರುಗಳು ಇಡೀ ವ್ಯವಸ್ಥೆಯನ್ನು ಹಾಳು ಮಾಡೋಕ್ಕೆ ಹೊರಟಿರೋದ್ರಿಂದ ಈ ಸತ್ಯ ತಮ್ಮೆಲ್ರಿಗೂ ಗೊತ್ತಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ನಿರ್ಮಾಪಕರುಗಳು, ವಿತರಕರು, ಪ್ರದರ್ಶಕರು ಹಾಗೂ ಕಿರಿಯ ಸಹೋದರ ಉದ್ಯೋಗಿಗಳು ಎಲ್ಲರೂ ಇದ್ದೀರಿ. ಇದರ ವಿರುದ್ಧವಾಗಿ ಧ್ವನಿ ಎತ್ತೋದಕ್ಕೆ ಇಲ್ಲಿ ಬಂದಿದ್ದೀರಿ. ಈಗ ವಾಣಿಜ್ಯ ಮಂಡಳಿಗೆ ನಮ್ಮ ಮನವಿಯನ್ನು ಕೊಟ್ಟು ನಮ್ಮ ಟಿಕೆಟ್ ದರವನ್ನ ಏನು ಸರ್ಕಾರ ಆದೇಶ ಮಾಡಿದೆ, ಅದನ್ನ ಸರ್ಕಾರ ಆದೇಶ ಮಾಡಿದೆ, ಅದು ಕರ್ನಾಟಕ ಪೂರ ಎಲ್ಲ ಚಿತ್ರಮಂದಿರಗಳಲ್ಲಿ ನಿಗದಿ ಆಗಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸರ್ಕಾರ ಆದೇಶ ಜಾರಿ ಆಗಬೇಕು ಅಂತ ನನ್ನ ಒತ್ತಾಯ ಇದೆ ಮತ್ತು ತಮ್ಮೆಲ್ಲರ ಒತ್ತಾಯ ಇದೆ. ಸೊ ಹಾಗಾಗಿ ರಾಜ್ಯ ಸರ್ಕಾರದ ಆದೇಶ ಜಾರಿಯಾಗಲಿ, ಜಾರಿಯಾಗಲಿ. ರಾಜ್ಯ ಸರ್ಕಾರದ ಆದೇಶ
ಜಾರಿಯಾಗಲಿ, ಜಾರಿಯಾಗಲಿ.
ರಾಜ್ಯ ಸರ್ಕಾರದ ಆದೇಶ
ಜಾರಿಯಾಗಲಿ, ಜಾರಿಯಾಗಲಿ.
ಸಿಗಬೇಕು, ಸಿಗಬೇಕು.
ಸರ್ಕಾರದ ಆದೇಶಕ್ಕೆ ದರ ಸಿಗಬೇಕು.
ಸಿಗಬೇಕು, ಸಿಗಬೇಕು.
ಸರ್ಕಾರದ ಆದೇಶಕ್ಕೆ ಬೆಲೆ ಸಿಗಬೇಕು.
ಆಗಲಿ, ಆಗಲಿ.
ದರ ನಿಗದಿ ಜಾರಿಯಾಗಲಿ.
ಆಗಲಿ, ಆಗಲಿ.
ದರ ನಿಗದಿ ಜಾರಿಯಾಗಲಿ.
ಕರ್ನಾಟಕ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರದ ಆದೇಶ
ಜಾರಿಯಾಗಲಿ.
ಕರ್ನಾಟಕ ಸರ್ಕಾರದ ಆದೇಶ
ಜಾರಿಯಾಗಲಿ.
ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ
ಜಯವಾಗಲಿ. ಜಯವಾಗಲಿ.
ಚಪ್ಪಲಿ ಬಿಟ್ಟು ಬಂದೆ ನಾನು. ಅಪ್ಪಾಜಿ ಅಪ್ಪಾಜಿ ಅಂತ ಅಷ್ಟೇ ಹೇಳ್ತೀನಿ. ಎಲ್ಲ ನನಗೆ ಎಲ್ಲರೂ ಇನ್ನು ಆಚೆ ಬೋಸಳ್ಳಿಂದ ಬ್ಯಾಗ್ ತನಕ ಬಂದಿದೆ. ಆ ಬೋಸ್ ಬ್ಯಾಗ್ ತನಕ.
ತೆರೆಸಬೇಕಾಗಿದೆ. ಜಾರಿ ಆಗಲಿ, ಜಾರಿ ಆಗಲಿ.
ಸರ್ಕಾರದ ಆದೇಶ ಜಾರಿಯಾಗಲಿ.
ಜಾರಿ ಆಗಲಿ, ಜಾರಿ ಆಗಲಿ.
ಸರ್ಕಾರದ ಆದೇಶ ಜಾರಿಯಾಗಲಿ.
ಎಲ್ಲರೂ, ಎಲ್ಲರೂ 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 ಸಿನಿಮಾದಲ್ಲಿ ಸಿನಿಮಾದಲ್ಲಿ ಎಲ್ಲರೂ ಒಂದೇ.
ಒಂದೇ. ಒಂದೇ. ಒಂದೇ. ಎಲ್ಲ ಒಂದೇ.
ಸಿನಿಮಾದಲ್ಲಿ ಚಿತ್ರರಂಗ ಚಿತ್ರರಂಗ ಆಗಲಿ, ಆಗಲಿ.
ಎಲ್ಲರೂ ಒಂದೇ. ಜಯವಾಗಲಿ. ದರ ನಿಗದಿ ಜಾರಿಯಾಗಲಿ.
ಜಾರಿ ಆಗಲಿ, ಆಗಲಿ.
ದರ ನಿಗದಿ ಜಾರಿಯಾಗಲಿ.
ಸರ್ಕಾರದ ಆದೇಶ ಸರ್ಕಾರದ ಆದೇಶ ಸರ್ಕಾರದ ಆದೇಶವನ್ನು ತಡೆಗಟ್ಟಿರ್ತಕ್ಕಂಥ ವಿರೋಧಿಗಳಿಗೆ
ಜಾರಿಯಾಗಲಿ. ಜಾರಿಯಾಗಲಿ. ಧಿಕ್ಕಾರ, ಧಿಕ್ಕಾರ.
ಕನ್ನಡ ಚಿತ್ರರಂಗದ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಸೈಲೆನ್ಸ್.
ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಆಗಲಿ, ಆಗಲಿ.
ದರ ನಿಗದಿ ಆಗಲಿ.
ಕರ್ನಾಟಕ ಸರ್ಕಾರದ ಆದೇಶ.
ಜಯವಾಗಲಿ.
ಕರ್ನಾಟಕ ಸರ್ಕಾರದ ಆದೇಶ ಆಗಬೇಕು, ಆಗಬೇಕು.
ಜಾರಿಯಾಗಲಿ. ದರ ನಿಗದಿ ಆಗಬೇಕು.
ಆಗಬೇಕು, ಆಗಬೇಕು.
ದರ ನಿಗದಿ ಆಗಬೇಕು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಅಷ್ಟೇ. ಯಾಕಂದ್ರೆ ಅವರೇ ಒಂದು ಸ್ಥಾನದಲ್ಲಿ ಇಟ್ಕೊಂಡು ಅವ್ರ ರೇಟ್ ಥಿಯೇಟ್ರ್ನಲ್ಲಿ ರೇಟ್ ಜಾಸ್ತಿ ಮಾಡಿದರೆ ಅದು ಏನು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಬೆಲೆನೇ ಇಲ್ಲ. ದಯವಿಟ್ಟು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಕೇಳ್ತಾ ಇದ್ದೀವಿ. ಎಲ್ಲರೂ ಅದಕ್ಕೆ ಬಂದಿದ್ದೀವಿ, ಮನವಿ ಪತ್ರ ಕೊಡ್ತೀವಿ, ಕೇಳ್ತೀವಿ ಅಷ್ಟೇ ನಮ್ಮ.
ನಾನು ನಾಗೇಶ್ ಕುಮಾರ್. ಏನಪ್ಪ ಅಂದ್ರೆ ಒಂದು ಎಲ್ಲರಿಗೂ ನಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ತಾ ಇರೋದು ನಾವು ಎಲ್ಲಿದ್ದೀವಿ ಅಂತ. ನಿಜ ಹೇಳಬೇಕು ಅಂದ್ರೆ ನಾವು ಭಾರತದ ಒಳಗೆ ಇದ್ದೀವೋ, ಕರ್ನಾಟಕ ಅನ್ನೋದೇ ಬೇರೆ ಕಡೆ ಹೊರಟೋಗಿದೆಯಾ ಅಂತ ಒಂದು ಸ್ವಲ್ಪ ಡೌಟ್ ಬರ್ತಾ ಇದೆ. ಯಾಕೆ ಅಂದ್ರೆ ಎಲ್ಲರಿಗೂ ಗೊತ್ತಿದೆ ಇವತ್ತಿನ ದಿನ Ticket Priceಗಳು ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅನ್ನೋದು. ಈಗ ಸಾಮಾನ್ಯವಾಗಿ ಚೆನ್ನೈನಲ್ಲಿ ನೋಡಿದ್ರೆ ಒಂದು 60 ರೂಪಾಯಿಂದ ಒಂದು ಮಲ್ಟಿಪ್ಲೆಕ್ಸ್ ಶುರುವಾಗುತ್ತೆ. 60 ರೂಪಾಯಿ ಟಿಕೆಟ್ನಲ್ಲಿ ಒಂದು ಮಲ್ಟಿಪ್ಲೆಕ್ಸ್ನಲ್ಲಿ ಹೋಗಿ ಒಂದು ಸಿನಿಮಾ ನೋಡಿ ಬರ್ಬೋದು. ಹೈದರಾಬಾದ್ನಲ್ಲಿ ಇವತ್ತು ಹೀರೋ ಫಿಲಮ್ ಅಲ್ಲಿ ಮ್ಯಾಕ್ಸಿಮಮ್ ಇಟ್ಟಿರೋದು 500 ರೂಪಾಯಿ. ಅದೇ ಸಿನಿಮಾನ ನಮ್ಮಲ್ಲಿ ಇವತ್ತು ಇಲ್ಲಿ 2000 ರೂಪಾಯಿ, 1500 ರೂಪಾಯಿ ಮಾಡ್ತಾ ಇದ್ದಾರೆ. ನೀವು ಎಲ್ಲಿ ಮುಂಬೈನಲ್ಲಿ ಹೋಗಿ ನೋಡಿ, ಡೆಲ್ಲಿನಲ್ಲಿ ಹೋಗಿ ನೋಡಿ, ಕಲ್ಕತ್ತಾದಲ್ಲಿ ಹೋಗಿ ನೋಡಿ, ಎಲ್ಲೇ ನೋಡಿದ್ರು ಸಹ Ticket Price ಅಂತ ಬಂದಾಗ ಕರ್ನಾಟಕದಲ್ಲಿ, ಅದರಲ್ಲೂ ಸಹ ಬೆಂಗಳೂರಿನಲ್ಲಿ ಎಸ್ಪೆಷಲಿ ಇವತ್ತಿನ ದಿನ 1000, 1200, 1500 ಎಷ್ಟು ಬೇಕಾದ್ರೂ ಮನಸ್ಸೋ ಇಚ್ಛೆ ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ಪರಿಸ್ಥಿತಿ ಸುಲಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇಲ್ಲಿ ಕೇಳ್ತಿರೋದೇನಂದ್ರೆ ಎಲ್ಲರಿಗೂ ಒಂದೇ ನ್ಯಾಯ ಇರಲಿ ಅಂತ. ಯಾಕೆ ಕರ್ನಾಟಕಕ್ಕೆ ಒಂದು ನ್ಯಾಯ, ಕನ್ನಡಿಗರಿಗೆ ಒಂದು ನ್ಯಾಯ, ಕನ್ನಡ ಸಿನಿಮಾಗಳಿಗೆ ಒಂದಂತೆ? ಅಲ್ಲಿ ಯಾವ ಲೆವೆಲ್ಗೆ ಇವತ್ತಾಗೋಗಿದೆ ಅಂದ್ರೆ ಒಂದು ಸಿನಿಮಾನ 4 ಜನ ಹೋಗಿ ನೋಡಿ ಬರ್ಬೇಕು ಅಂದ್ರೆ ಇವತ್ತಿನ ದಿನ 10,000 ರೂಪಾಯಿ ಇಟ್ಕೊಂಡು ಹೋಗ್ಬೇಕು. ಅದೇ ನೀವು ಚೆನ್ನೈನಲ್ಲಿ ಹೋಯ್ತು ಅಂದ್ರೆ 1,000 ರೂಪಾಯಿನಲ್ಲಿ ಒಳಗೆ ಮುಗ್ದೋಗ್ಬಿಡುತ್ತೆ. 60 ರೂಪಾಯಿ ಇಂಟು 4 ಅಂದ್ರೆ 240 ರೂಪಾಯಿನಲ್ಲಿ ಒಂದು 4K ರೆಸಲ್ಯೂಷನಲ್ಲಿ ಒಂದು ಸಿನಿಮಾನ ನೋಡ್ಬೋದು ಅಲ್ಲಿ, ಅದು ಸ್ಟಾರ್ ಸಿನಿಮಾನ. ಇಲ್ಲಿ ಪರಿಸ್ಥಿತಿನೇ ಬೇರೆ ಆಗೋಗಿದೆ ಇಲ್ಲಿ. ಹಾಗಾಗಿ ಏನು ರಾಜ್ಯ ಸರ್ಕಾರ ಇವತ್ತು ಒಂದು 15 ದಿನದಿಂದ ಒಂದು ಆದೇಶ ಮಾಡಿತ್ತು 200 ರೂಪಾಯಿ ಅನ್ನೋದು, ನಿಜಕ್ಕೂ ಸಹ ಅದು ಎಲ್ಲ ಚೆನ್ನಾಗಿತ್ತು. ಯಾಕೆಂದ್ರೆ ಆ ಒಂದು ಪರಿಸ್ಥಿತಿನಲ್ಲಿ ಜನಗಳು ಕಡಿಮೆ ದುಡ್ಡು ಆಗೋದ್ರಿಂದ ಹೆಚ್ಚೆಚ್ಚು ಸಿನಿಮಾ ನೋಡೋರು, ಒಳ್ಳೊಳ್ಳೆ ಸಿನಿಮಾನ ನೋಡೋರು. ಈಗ ಕನ್ನಡದ ಸಿನಿಮಾದ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಾವು ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ನಮ್ಗೇನು ಬಿಸ್ನೆಸ್ ಇಲ್ಲ ಅಂತ ಇವತ್ತು ಯೂಟ್ಯೂಬ್ನಲ್ಲಿ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತಿನ ದಿನ ಏನು ಇಲ್ಲಿ ನಾವೆಲ್ಲರೂ ಸಹ ಸೇರಿದ್ದೀವಿ, ನಮ್ಮೆಲ್ಲರ ಕೂಗು ಒಂದೇನೆ, 200 ರೂಪಾಯಿ ಆಗ್ಲೇಬೇಕು. ರಾಜ್ಯ ಸರ್ಕಾರ ಏನು ಒಂದು ಆಜ್ಞೆಯನ್ನು ಹೊರಡಿಸಿತ್ತು ಅದನ್ನ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಇವತ್ತಿನ ದಿನ ಏನು ಮಲ್ಟಿಪ್ಲೆಕ್ಸು ಇನ್ನೊಬ್ರು ಅಂತ ಇವತ್ತು ಕೋರ್ಟ್ಗೆ ಹೋಗಿದ್ದಾರೆ, ಅದನ್ನ ತಡೆ ಆಜ್ಞೆ ತಂದು ಮತ್ತೆ 200 ರೂಪಾಯಿಗೆ ಬಂದ್ರೆ ಎಲ್ಲ ರೀತಿಯಿಂದನೂ ಒಳ್ಳೇದಾಗತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಗೆಲ್ತಾವೆ. ನಮಸ್ಕಾರ.
ಜಾರಿಯಾಗಲಿ, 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 ಜಾರಿಯಾಗಲಿ,
ಸರ್ಕಾರದ ಆದೇಶ ಸರ್ಕಾರದ ಆದೇಶ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯ.
ಎಲ್ರಿಗೂ ನಮಸ್ಕಾರ. ಒಂದು ವಿಚಾರ.
ಏ ಯಾರು ಯಾರು ಯಾರು
ಪಾಪ
ದಯವಿಟ್ಟು ಇವತ್ತಿನ ದಿವಸ ಸರ್ಕಾರ ಸಿದ್ದರಾಮಯ್ಯರು, DK Shivakumar ಎಲ್ಲ ಸೇರಿ ಸುಮಾರು 17-18 ದಿವಸದ ಕನಸು ನನಸು ಮಾಡಿದರು. ನಾವೆಲ್ಲ ತುಂಬ ಸಂತೋಷದಿಂದ ಇದ್ವು. ಎಲ್ಲರೂ ಚಿತ್ರರಂಗ 200 ರೂಪಾಯಿ ಟಿಕೆಟ್ ಮೇಲೆ ಯಾರೂ ಮಾರಬಾರ್ದು ಅಂತ ಇದು ಓಡಿಸಿದ್ರು. ಎಲ್ಲ 200 ರೂಪಾಯೇ ಮಾರಬೇಕು ಅಂತ. ತಿರ್ಗಾ ಅದೇ ವಿರೋಧವಾಗಿ ಕೆಲವು ಚಿತ್ರಮಂದಿರವರು, ಕೆಲವು ನಿರ್ಮಾಪಕರು ವಿರೋಧವಾಗಿ ಇಲ್ಲ ನಾವು ಎಷ್ಟಾರ ಮಾರ್ಕೋಬೇಕು ಅಂತ ಹೇಳಿ ದುಡ್ಡಿಂದ ಆಂಬದಿಂದ ಅದು ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದಾರೆ. ದಯವಿಟ್ಟು ಅದು ತಪ್ಪು. ದುಡ್ಡು ಯಾವತ್ತೂ ಇರಲ್ಲ, ಜನ ಇರಬೇಕು. 7 ಕೋಟಿ ಕನ್ನಡಿಗರಿಗೆ ಇದು ಲೈಫು. ಇವಾಗ ನನಗೆ 4 ಚಿತ್ರರಂಗಕ್ಕೆ ಲೈಫು, ಎಲ್ಲ ಸಾವಿರಾರು ಜನ ಕೆಲಸ ಮಾಡ್ತಾರೆ. ನೀವೆಲ್ಲ ದಯವಿಟ್ಟು ಇವತ್ತು ಅರ್ಥ ಮಾಡ್ಕೊಳ್ಳಿ. ನಿಮಗೇನು ಅದರಿಂದ ಏನೇನೋ ಬರಲ್ಲ. 1,000 2,000 200 ನಾವು 600 700 ಮಾಡಿದ್ರೆ ಏನೇನೋ ಬರಲ್ಲ. ಚಿತ್ರರಂಗ ಉಳಿಯಲ್ಲ. ಯಾಕೆ ಫ್ಯಾಮಿಲಿ ಬೈಕೋಬಾರ್ದು ನಮಗೆ. ಇಡೀ 7 ಕೋಟಿ ಕನ್ನಡಿಗರು ಫ್ಯಾಮಿಲಿ ಕನ್ನಡ ಸಿನಿಮಾ ನೋಡೋರು ಬೈಕೋಬಾರ್ದು ನಮಗೆ. ಏನಪ್ಪ 600 ರೂಪಾಯಿ 700 ರೂಪಾಯಿ ಕೊಟ್ಟು 1,000 ರೂಪಾಯಿ ಲೂಟಿ ಮಾಡೋದು, ಇವರು ಲೂಟಿಗಾರ ಆಗೋದ್ರಲ್ಲ. Cinema industry, Kannada cinema industry ಲೂಟಿ ಮಾಡ್ತಾವ್ರೆ ಅಂತ ಅವ್ರು ಅನ್ಕೋಬಾರ್ದು. ಕೈ ಮುಟ್ಟು ಕೇಳ್ಕೊತಾ ಇದ್ದೀನಿ, ಅದೆಲ್ಲ ಮಾಡಬೇಡಿ. ಇದು ನೂರಾರು ವರ್ಷದಿಂದ ಸಿನಿಮಾ ರಂಗ ನಡ್ಕೊಂಬಂದಿದೆ, ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ. ನೀವು ದಯವಿಟ್ಟು ಮಾಡಬೇಡಿ. ಸಣ್ಣ ಪಣ್ಣ ಸಿನಿಮಾಗಳಿಗೆ ತೊಂದರೆ ಆಗುತ್ತೆ ಹಿಂಗಾದ್ರೆ. ನಮ್ಮ ಸಣ್ಣ ಸಿನಿಮಾಗೂ ಸಿನಿಮಾ ಬರಲ್ಲ. ಏನಪ್ಪ 500 ರೂಪಾಯಿ 600 ರೂಪಾಯಿ ಕೊಟ್ಟು ಎಲ್ಲಪ್ಪ ನೋಡೋದು, ಸಿನಿಮಾ ಬರಲ್ಲ. ಒಬ್ಬರಾರು ಹೊಟ್ಟೆ ತುಂಬಿಸ್ಕೊಂಡು ಹೊಂಟೋಯ್ತೀರ. ಇನ್ನು ನೂರಾರು ಜನ ಉಪವಾಸ ಇರಬೇಕು. ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ದೊಡ್ಡವರು, ನಿಮ್ಗೇನು ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತು. ದಯವಿಟ್ಟು ಇದು ಅರ್ಥ ಮಾಡಿಕೊಂಡು ಮಾಮೂಲಿ ಸರ್ಕಾರ ಏನು ರೇಟ್ ಮಾಡಿದೆ ಅದೇ 200 ರೂಪಾಯಿ ಟಿಕೆಟ್ ದರನ್ನು ಮಾರಿ ನಮ್ಮ 7 ಕೋಟಿ ಕನ್ನಡ ಜನಗಳಿಗೆ ನಿಮ್ಮ ಸಿನಿಮಾ ತೋರಿಸಿ ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ ಇವತ್ತು.
ಜಾಗ ಬಿಡಿ.